ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ಬನ್ನಿ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಧರ್ಮೋಪದೇಶ ಕಾಂಡ 33ನೇ ಅಧ್ಯಾಯ 27ನೇ ವಚನ. ಆದಿಯಿಂದಲೂ ದೇವರೇ ನಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ಹೌದು ಪ್ರೇರೆ, ದೇವರೇ ನಮಗೆ ಆದಿಯಿಂದಲೂ ನಮಗೆ ನಿವಾಸ ಸ್ಥಾನವಾಗಿದ್ದಾನೆ. ಅದು ನಿಜವಾಗಲೂ ಅಷ್ಟೊಂದು ಸಾಧಾರಣವಾದದ್ದಲ್ಲ. ಆತನು ಈ ಒಂದು ಲೋಕದಲ್ಲಿ ನಮಗೆ ಎಷ್ಟೊಂದು ಆಪತ್ತುಗಳು, ಕಷ್ಟಗಳು ಎದುರಾದಾಗಲೂ ಕೂಡ ದೇವರು ನಮಗೆ ದೇವರು ಒಂದು ಆಶ್ರಯವಾಗಿದ್ದಾನೆ. ಆತನ ಹಸ್ತ ನಮ್ಮನ್ನು ನಡೆಸುವಂಥದ್ದಾಗಿದೆ. ಆತನ ಹಸ್ತ ನಮಗೆ ಆಧಾರವಾಗಿದೆ, ಬೇರೆ ಯಾವುದೂ ಇಲ್ಲ. ಆತನ ಹಸ್ತವೇ ನಮಗೆ ಆಧಾರವಾಗಿದೆ ಪ್ರೇರೆ. ನಾವು ನೋಡ್ತೇವೆ, ದಾವೀದನನ್ನು ಆತನಿಗೆ ಎಷ್ಟೇ ಒಂದು ಸೌಲನು ಎದುರಾದರು, ಅಮೋನಿಯರು ಮತ್ತು ಗೊಲಿಯಾತನು, ಆಮೇಲೆ ಅನೇಕರು ಮಿದ್ಯಾನರು, ಇವರೆಲ್ಲರಿಂದನೂ ಆತನು ದೇವರು ಕಾಪಾಡಿದನು. ದೇವರು ಆಶ್ರಯ ದುರ್ಗವಾಗಿ ಆತನನ್ನು ದೇವರು ಕಾಪಾಡಿದ್ದನ್ನು ನೋಡ್ತೇವೆ ನಾವು. ಮೋಶೆ ಹೇಳ್ತಾನೆ, ಕರ್ತನ ಆಶ್ರಯದಲ್ಲಿ ಇರುವ ಮನುಷ್ಯನು ಧನ್ಯನು ಅಂತೇಳಿ. ನಾವು ದೇವರ ಆಶ್ರಯದಲ್ಲಿರುವಾಗ ಖಂಡಿತ ನಾವು ಧನ್ಯರೇ. ಯಾಕಂದರೆ ದೇವರು ನಮ್ಮನ್ನು ಕಾಪಾಡ್ಲಿಕ್ಕೆ ಬರ್ತಾರೆ. ದೇವರ ಹಸ್ತ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ. ನಾವೆಷ್ಟೇ ಒಂದು ಆಪತ್ತುಗಳನ್ನು, ಕಷ್ಟಗಳನ್ನು ನಾವು ಎದುರಿಸುವಾಗಲೂ ಕೂಡ ದೇವರು ನಮಗೆ ಒಂದು ದುರ್ಗವಾಗಿ, ಕೋಟೆಯಾಗಿ ನಮ್ಮನ್ನು ಕಾಪಾಡುವನಾಗಿದ್ದಾನೆ ಪ್ರೇರೆ. ನಾವು ಕೀರ್ತನೆ 91:1-2 ನೋಡುವಾಗ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನೆಂದು ನಾವು ವಾಕ್ಯವನ್ನು ಓದಿದ್ದೇವಲ್ವ. ಖಂಡಿತ ಆತನ ಮೊರೆ ಹೊಕ್ಕಿರುವವರೆಲ್ಲರೂ ಆತನಲ್ಲಿ ಸುರಕ್ಷಿತವಾಗಿರುವರು. ನಾವು ನಿಜವಾಗಿ ಆತನ ಮೊರೆ ಹೋಗುವುದಾದರೆ ಖಂಡಿತ ಆತನ ಒಂದು ಆಶ್ರಯ ನಮಗಿದ್ದೇ ಇರುತ್ತೆ. ನಮ್ಮನ್ನು ಯಾರು ಕಾಪಾಡುವರಿಲ್ಲ, ನಮ್ಗೆ ಯಾರೂ ಆಶ್ರಯ ಇಲ್ಲ ಅಂತ ನಾವು ಕಳವಳ ಪಡೋದು ಬೇಡ, ನಾವು ಬೇಜಾರಾಗೋದು ಬೇಡ. ನಮಗೆ ಮನುಷ್ಯರ ಆಶ್ರಯ ನಮಗೆ ಬೇಡ. ನಮಗೆ ಮುಖ್ಯವಾಗಿ ಯಾಕಂದರೆ ದೇವರು ಪ್ರತಿಯೊಂದಕ್ಕೂ ದೇವರು ಸೃಷ್ಟಿಗೆ ಕಾರಣನಾಗಿದ್ದಾನೆ. ಭೂಮಿ, ಆಕಾಶ, ಸಾಗರ, ಪಶು ಪಕ್ಷಿಗಳು ಪ್ರತಿಯೊಂದರ ಹಿಂದೆ ದೇವರ ಒಂದು ಒಂದು ಹಸ್ತ ಇದೆ. ಅದರಿಂದ ದೇವರು ಇದೆಲ್ಲ ಮಾಡುವಾಗ, ದೇವರ ಆಶ್ರಯವನ್ನು ನಾವು ಬೇಡಿ ಹೋಗುವಾಗ ದೇವರು ನಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ ಪ್ರೇರೆ. ಆತನ ಮೊರೆ ಹೊಕ್ಕಿರೋವರೆಲ್ಲರೂ ಆತನಲ್ಲಿ ಸುರಕ್ಷಿತವಾಗಿರುವರು. ಎಷ್ಟೇ ಆಪತ್ತುಗಳು, ಕಷ್ಟಗಳು ಬಂದರೆ ಕೂಡ ನಮಗೆ ಭರವಸೆ ಇರಬೇಕು, ನಾವು ದೇವರ ಆಶ್ರಯದಲ್ಲಿದ್ದೇವೆ ಅಂತ. ನೋಡ್ರಿ, ಕೋಳಿ ಮರಿಗಳನ್ನು ಯಾವ ರೀತಿ ಅದನ್ನು ಅಪಾಯ ಕಷ್ಟಗಳು ಬಂದಾಗ ಕಾಪಾಡ್ತದೆ ಅಲ್ವಾ. ಆ ಕೋಳಿಗಳು ಮರಿಗಳಿಗೂ ಕೂಡ ನನ್ನ ತಾಯಿ ಇದ್ದಾಳೆ, ನನಗೆ ಎಷ್ಟೇ ಒಂದು ಕಷ್ಟ ಬಂದರೂ ನನ್ನನ್ನು ಕಾಪಾಡ್ತಾಳೆ ಅನ್ನೋ ನಂಬಿಕೆಯಿಂದ ಅದಕ್ಕೆ ಇರ್ತವೆ. ಮತ್ತು ಕಾಗೆಗಳು ಹದ್ದುಗಳೊಂದು ಭಯ ಚಿಂತನೆ ಇರೋದಿಲ್ಲ. ಯಾಕಂದರೆ ಅವರಿಗೆ ಅಮ್ಮ ಇದ್ದಾಳೆ, ನನ್ನ ಅಮ್ಮ ಕಾಪಾಡ್ತಾಳೆ, ಅಮ್ಮನ ಆಶ್ರಯ ಪಡ್ಕೊಂಡಿರ್ತವೆ. ನಾವು ಕೂಡ ಭಯ ಇಲ್ಲದೆ ನಾವು ಜೀವಿಸಬೇಕು ಪ್ರೇರೆ. ಯಾಕಂದರೆ ನಮಗೆ ದೇವರ ಆಶ್ರಯವಾಗಿದ್ದಾನೆ, ಬಲವಾಗಿದ್ದಾನೆ, ಎಲ್ಲ ಸಮಯಗಳಲ್ಲಿ ನಮ್ಮನ್ನು ಕಾಯುವಾತನಾಗಿದ್ದಾನೆ ಅಂತ ದೇವರನ್ನ ನಾವು ಆಶ್ರಯಿಸ್ಕೊಂಡವರು ಎಷ್ಟೋ ಧನ್ಯರು. ನಮಗೆ ಆತನ ಆಶ್ರಯ ಇಲ್ಲಾಂದರೆ ಆಪತ್ತುಗಳು, ಕಷ್ಟಗಳು ನಮ್ಮನ್ನು ಎಷ್ಟೋ ಒಂದು ಕಷ್ಟಗಳಲ್ಲಿ ಬೀಳಿಸೋರು, ಅವಮಾನದಲ್ಲಿ ಬೀಳಿಸೋದವರು ಕಾಯ್ಕೊಂಡಿರ್ತಾರೆ. ಆದರೆ ದೇವರು ಅನುಮತಿ ಕೊಡ್ತಾ ಇಲ್ಲ. ಯಾಕಂದರೆ ದೇವರು ತನ್ನ ಆಶ್ರಯದಲ್ಲಿ ಇಟ್ಟು ನಮ್ಮನ್ನು ಕಾಪಾಡ್ತಾ ಇದ್ದಾನೆ. ಅದು ನಾವು ಯಾವತ್ತೂ ಮರೆತು ಹೋಗಬಾರ್ದು. ಆ ಒಂದೊಂದು ದಿನವೂ ಕೂಡ ದೇವರ ಆಶ್ರಯದಲ್ಲಿ ನಾವಿದ್ದೇವಪ್ಪ ಅಂತ ನಾವು ನೆನೆಸುತ್ತಾ ತನಗೆ ಕೃತಜ್ಞತರಾಗಿ ಜೀವಿಸುವುದಾದರೆ ಖಂಡಿತ ದೇವರು ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಆಶ್ರಯ ದುರ್ಗವಾಗಿ ನಮ್ಮನ್ನು ಕಾಪಾಡುವನಾಗಿದ್ದಾನೆ. ಎಷ್ಟೇ ಆಪತ್ತುಗಳು ಕಷ್ಟಗಳು ಬಂದರೂ ದೇವರು ನಮಗೆ ಕಾಪಾಡಲಿಕ್ಕೆ ಬರೋರಾಗಿದ್ದಾರೆ. ಮತ್ತು ಆತನ ಆಶ್ರಯವನ್ನು ನಾವು ಬಯಸುವಾಗ ಖಂಡಿತ ಆತ ನಮಗೆ ಆಶ್ರಯವನ್ನು ಕೊಡುವನಾಗಿದ್ದಾನೆ ಪ್ರೇಯರೆ. ಹೇಗೆ ನಮಗೆ ಮನೆಗಳಲ್ಲಿ ನಾವು ಒಂದು ಇರಲಿಕ್ಕೆ ಹೇಗೆ ಪಕ್ಷಿಗಳು ಗೂಡನ್ನು ಕಟ್ಕೊಳ್ತವೆ, ಅದೇ ರೀತಿಯಲ್ಲಿ ನಾವು ಕೂಡ ಮನೆಗಳಲ್ಲಿ ವಾಸ ಮಾಡಲು ನಾವು ಮನೆಗಳನ್ನು ಕಟ್ಟಿಕೊಂಡು ನಾವು ಮನೆಯಲ್ಲಿ ವಾಸ ಮಾಡ್ತಾ ಇರ್ತೇವೆ. ನಮಗೆ ಅದು ಆಶ್ರಯವಾಗಿರುತ್ತೆ. ಅದರಲ್ಲಿ ಕೂಡ ಎಷ್ಟೊಂದು ಆಪತ್ತುಗಳು ಬರೋ ಅವಕಾಶಗಳಿರ್ತವೆ. ಆದರೆ ಅದು ನಮ್ಮನ್ನು ಸದಾಕಾಲ ಕಾಯ್ತಾ ಇರುವನು, ನಿದ್ರೆ ಮಾಡದೆ ತೂಕಡಿಸದೆ ನಮ್ಮನ್ನು ಕಾಯ್ತಾ ಇರುವನು ಯೇಸು ಸ್ವಾಮಿ. ಆತನ ಒಂದು ಆಶ್ರಯದಲ್ಲಿ ನಾವು ಇದ್ದೇವೆ, ಅದರಿಂದಲೇ ನಾವು ಸುರಕ್ಷಿತವಾಗಿದ್ದೇವೆ. ದೇವ್ರಿಗೆ ಸ್ತೋತ್ರ ಹೇಳೋಣ, ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮಗೆ ಆಶ್ರಯವಾಗಿದ್ದು ದೇವರ ಹಸ್ತ ನಮಗೆ ಆಧಾರವಾಗಿರೋದ್ರಿಂದ ನಾವು ದೇವರನ್ನು ಯಾವಾಗಲೂ ಕೊಂಡಾಡುವವರಾಗಿರೋಣ. ಆತನನ್ನು ಉಪಕಾರ ಸ್ತುತಿಗಳಿಂದ ನಾವು ಸ್ತುತಿ ಮಾಡುವವರಾಗಿರೋಣ. ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ ಬನ್ನಿ. ಪರಿಶುದ್ಧನೇ ಯೇಸುವೆ, ನಿಮಗೆ ಸ್ತೋತ್ರಪ್ಪ. ಈ ವಾಕ್ಯದೊಂದಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರಪ್ಪ. ದೇವಾದಿ ದೇವನೇ, ರಾಜಾದಿರಾಜನೇ ಸ್ವಾಮಿ, ಅಪ್ಪ ನೀನೇ ನಮಗೆ ಆಶ್ರಯವು ಎಲ್ಲವೂ ಸ್ವಾಮಿ. ನಿನ್ನನ್ನು ಬಿಟ್ಟರೆ ನಮಗೆ ಯಾರು ಆಶ್ರಯ ಕೊಡೋರಿಲ್ಲಪ್ಪ. ಯಾವುದು ನಮಗೆ ಆಶ್ರಯ ಒಂದು ಸುರಕ್ಷತೆ ನಮಗೆ ಕೊಡೋರಿಲ್ಲಪ್ಪ. ನೀವೇ ನಮ್ಮ ಭರವಸೆಯಪ್ಪ, ನೀನೇ ನಮಗೆ ಆಶ್ರಯ ಕೋಟೆಯು ಸ್ವಾಮಿ. ನಿಮಗೊಬ್ಬನಿಗೆ ನಾವು ಅಪ್ಪ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವವರಾಗಿದ್ದೇವಪ್ಪ. ನಮ್ಮ ಪ್ರಾರ್ಥನೆ ನೀವು ಅಂಗೀಕರಿಸಿದ್ದಕ್ಕಾಗಿ ಸ್ತೋತ್ರ. ನಾನು ಮಾತನಾಡೋದಿಲ್ಲಪ್ಪ, ನೀವೇ ಮಾತನಾಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ಹೇಳುತ್ತಾ ನಮ್ಮನ್ನೇ ತಗ್ಗಿಸಿಕೊಳ್ಳುತ್ತೆ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆವು ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯದಂತೆ ನಾವು ಭರವಸೆ ಇಟ್ಟು ದೇವರಲ್ಲಿ ದೇವರ ಆಶ್ರಯವನ್ನು ಬೇಡುವಾಗ ಖಂಡಿತ ದೇವರು ನಮಗೆ ಆಶ್ರಯ ಕೊಡ್ತಾರೆ, ಸುರಕ್ಷತೆ ಕೊಡ್ತಾರೆ, ಆತನಲ್ಲಿ ನಡೆಸುವವರಾಗಿದ್ದಾರೆ. ಓಕೆ, ಆಮೇನ್.